ಈ ಚುನಾವಣಾಧಿಕಾರಿಯಾಗಿ ನೇಮಕ ಆಗಿ ಸಂಡೂರಿಗೆ ಬಂದಾಗ ತಮ್ಮೆಲ್ಲರನ್ನೂ ಕರೆದು ಒಂದು ಸಭೆ ಮಾಡಿ ಮಾಹಿತಿನ ಕಳಿಸಿದ್ವಿ, ಕೊಟ್ಟಿದ್ವಿ. ಮತ್ತು ಅದೇ ಪ್ರಕಾರ ಏನು ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಪಟ್ಟಂಗೆ ನಾಮಿನೇಷನ್ಸ್ ಬಂದಿತ್ತು, ಆನಂತರ ಸ್ಕ್ರೂಟನಿ ಆಯಿತು, ವಿಡ್ರಾವಲ್ ಆಯಿತು, ಅಂತಿಮವಾಗಿ ಕಣದಲ್ಲಿ ಎಷ್ಟು ಜನ ಉಳಿದಿದ್ದಾರೆ ಅನ್ನೋದು, ಅವ್ರ ಫೋಟೋಗ್ರಾಫ್ಸ್ ಎಲ್ಲ ನಾವು ನಿಮಗೆ ಕಾಲಾನುಕಾಲಕ್ಕೆ ಆ ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ವಿ, ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡಿದ್ದೀವಿ. ಈಗ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೀವಿ, ಅದು ಮತದಾನ. ಮತದಾನದ ದಿನಾಂಕ 13-11-2024ಕ್ಕೆ. ಮತದಾನದ ಸಮಯ ಬೆಳಿಗ್ಗೆ 7ರಿಂದ ಸಂಜೆ 6 ತನಕ. ಮತದಾನದ ಸಮಯ ಬೆಳಿಗ್ಗೆ 7ರಿಂದ ಸಂಜೆ 6 ತನಕ ಮತದಾನ ಸಮಯ ಇದೆ. ನಮ್ಮಲ್ಲಿ ಒಟ್ಟು 253 ಪೋಲಿಂಗ್ ಸ್ಟೇಷನ್ಸ್ ಇದೆ. ವಿಧಾನಸಭಾ ಕ್ಷೇತ್ರ ಸಂಡೂರಿನಲ್ಲಿ 253 ಪೋಲಿಂಗ್ ಸ್ಟೇಷನ್ ಇದೆ. ಎಲ್ಲ ರೀತಿಯಾದಂಥ ತಯಾರಿನ ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಏನು ಚುನಾವಣಾಧಿಕಾರಿಗಳು ಮಾಡಬೇಕು ಅಥವಾ MCC nodal ಅಧಿಕಾರಿ ಮಾಡಬೇಕು ಅಥವಾ ಸಹಾಯಕ ಚುನಾವಣಾಧಿಕಾರಿಗಳು ಮಾಡಬೇಕು, ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ದೀವಿ. ನಾಳೆ ಬೆಳಿಗ್ಗೆ 7 ಗಂಟೆಗೆ ನಾವು ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಈಗಾಗಲೇ EVM ಮಿಷಿನ್ಸ್ನ ಏನು ತಯಾರು ಮಾಡಿ ನಾವು ಇಟ್ಟಿದ್ದೀವಿ. 7 ಗಂಟೆಗೆ ರಾಜಕೀಯ ಅಭ್ಯರ್ಥಿಗಳು ಏನು ಅಭ್ಯರ್ಥಿಗಳಿದ್ದಾರೆ ಕಣದಲ್ಲಿ, ಒಟ್ಟು 6 ಅಭ್ಯರ್ಥಿಗಳಿದ್ದಾರೆ, ಪ್ಲಸ್ ಒಂದು ನೋಟ ಸೇರಿ 7 ಅಭ್ಯರ್ಥಿಗಳು ನಾವು ಈಗಾಗಲೇ ಬ್ಯಾಲೆಟ್ ಸೆಟ್ ಮಾಡಿ ಮಿಷಿನ್ಸ್ನ ತಯಾರು ಮಾಡಿ ಸರ್ಕಾರಿ ಪದವಿ ಕಾಲೇಜು ಸಂಡೂರಲ್ಲಿ ನಾವು ಭದ್ರತೆ ಮಾಡಿ ಇಟ್ಟಿದ್ದೀವಿ.
ಇನ್ನೊಂದು
ಆ ಮಿಷಿನ್ಗಳನ್ನ ನಾಳೆ ಬೆಳಿಗ್ಗೆ 7 ಗಂಟೆ ಎಲ್ಲ ಅಭ್ಯರ್ಥಿಗಳು ಅಥವಾ ಅವರ ಚುನಾವಣೆ ಏಜೆಂಟರ ಮೂಲಕ ಅವರ ಸಮ್ಮುಖದಲ್ಲಿ ಓಪನ್ ಮಾಡಿ ಸೆಕ್ಟರ್ ಅಧಿಕಾರಿಗಳಿಗೆ ಕೊಡುವಂಥ ಕೆಲಸ ಮಾಡ್ತೀವಿ. ಒಟ್ಟು ನಮ್ಮ ವಿಧಾನಸಭೆ ಕ್ಷೇತ್ರನ 20 ಸೆಕ್ಟರ್ಗೆ ವಿಭಾಗ ಮಾಡಿದ್ದೀವಿ. 20 ಸೆಕ್ಟರ್ ಅಧಿಕಾರಿಗಳಿಗೆ ಒಬ್ಬೊಬ್ಬರಿಗೆ 10ರಿಂದ 15 ಪೋಲಿಂಗ್ ಸ್ಟೇಷನ್ ಬರ್ತವೆ. ಆವರೇಜ್ ಒಂದು 13 ಅಂತ ಇಟ್ಕೋಬೋದು. ಸೊ ಅಷ್ಟು ಮಿಷಿನ್ನ ನಾವು ಕೊಡ್ತೀವಿ. ನಾಳೆ ದಿನ ಎಲ್ಲ ಮತಗಟ್ಟೆಗೆ ತೆರಳುವಂಥ ಮತದಾನ PROs, presiding officer, ಅಧ್ಯಕ್ಷಾಧಿಕಾರಿ ಅಥವಾ ಉಪಾಧ್ಯಕ್ಷಾಧಿಕಾರಿ APR ಅಂತ ಹೇಳ್ತೀವಿ ಅವರು, ಮತ್ತೆ ಪೋಲಿಂಗ್ ಆಫೀಸರ್ಸ್ ಎಲ್ಲ ಪ್ರೆಸೆಂಟ್ ಇರ್ತಾರೆ. ಅವ್ರಿಗೆ ನಾವು ಎಲ್ಲ ಮಿಷಿನ್ಸ್ಗಳು, EVMs, electronic voting machines ಏನಿದೆ ಮಿಷಿನ್ಸ್ಗಳು, ಯಾವ ನಾಚೆ ಕಳಿಸ್ತಾರೆ ನೀವು ಮಾತಾಡೋದು ಸುಮ್ಮನೆ ಕೂತ್ಕೊಳ್ಳಿ. ಮಿಷಿನ್ಸು ಮತ್ತು ಸಾಮಗ್ರಿಗಳು, ಪೇಪರ್ಸು ಏನು ಅದು ಫಾರ್ಮ್ಸ್ ಇದೆ, ಅದನ್ನೆಲ್ಲ ನಾವು ನಾಳೆ ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ನಾಳೆ ನಮ್ಮ ಅಲ್ಲಿ ಏನು ಸರ್ಕಾರಿ ಪದವಿ ಕಾಲೇಜಿದೆ, ಆ ಕಾಲೇಜಿಂದ ಅಧಿಕೃತ ವಾಹನದಲ್ಲಿ ಬೆಳಿಗ್ಗೆ ತಿಂಡಿ, ಲಂಚ್ ಎರಡು ವ್ಯವಸ್ಥೆ ಮಾಡಿರ್ತೀವಿ. ಮತ್ತು ಅಧಿಕೃತ ವಾಹನ ಇರ್ತವೆ, ರೂಟ್ ಮಾಡಿದ್ದೀವಿ. ಆ ರೂಟ್ ವೆಹಿಕಲ್ ಏನು KSRTC bus ಇರುತ್ತೆ, 6 ಮಿನಿ ಬಸ್ ಇರುತ್ತೆ, 13 ಟ್ರ್ಯಾಕ್ಸ್ ಇರುತ್ತೆ. ಸೊ ಅದ್ರ ಮುಖಾಂತರ 13 ಟ್ರ್ಯಾಕ್ಸ್ ಅಲ್ವಾ, 13 ಟ್ರ್ಯಾಕ್ಸ್ ಇದೆ. ಅದರಲ್ಲಿ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದರಲ್ಲಿ ಪೊಲೀಸ್ ಸಿಬ್ಬಂದಿ ಕೂಡ ಬರ್ತಾರೆ, ಅವರು ಕೂಡ ಊಟ ಮಾಡ್ಕೊಂಡು ಅಲ್ಲಿಂದ ತೆರಳ್ತಾರೆ, ಎಲ್ಲ ಮತಗಟ್ಟೆಗೆ ತೆರಳ್ತಾರೆ. ಒಂದು 3 ಗಂಟೆ 4 ಗಂಟೆ ಅಷ್ಟರಲ್ಲಿ ರೀಚ್ ಆಗ್ತಾರೆ.
ಸರ್, ಬಸ್ ಎಷ್ಟು ಮಾಡಿದ್ರಿ
ಬಸ್ ರೂಟ್ ಅವ್ರ ಬಸ್ ಕೇಳಿ 43, 43 ಬಸ್.
43 ಬಸ್.
ನಾನು ಅದೊಂದು ವಿವರ ಕೊಡ್ತೀನಿ ನಿಮಗೆ ಬೇಕಾದ್ರೆ, ಹಾಂ ಆಯಿತಾ?
ಕೊಡ್ತೀನಿ.
ಸೊ ಒಟ್ಟಾರೆಯಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 253 ಪೋಲಿಂಗ್ ಸ್ಟೇಷನ್ಲಿ 60 ಪೋಲಿಂಗ್ ಸ್ಟೇಷನ್ಸ್ ಕ್ರಿಟಿಕಲ್ ಬೂತ್ ಅಂತ ನಾವು ಈಗಾಗಲೇ ಅದನ್ನು ಮಾಡಿದ್ದೀವಿ. 60 ಈ ಹಿಂದೆ ಏನು ಚುನಾವಣೆಗಳಾಗಿದೆ ಆ ECI guidelines ಪ್ರಕಾರ 60 ಪೋಲಿಂಗ್ ಸ್ಟೇಷನ್ಸ್ನ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಮಾಡಿದ್ದೀವಿ. ಆ 60 ಪೋಲಿಂಗ್ ಸ್ಟೇಷನ್ಸ್ಲಿ ವೆಬ್ ಕ್ಯಾಸ್ಟಿಂಗ್ ಆಗುತ್ತೆ. ಚುನಾವಣಾ ಆಯೋಗದ ನಿರ್ದೇಶನ ಏನಿದೆ ಅದ್ರ ಪ್ರಕಾರ 60 ಆಗುತ್ತೆ. Plus in addition to that ಇನ್ನೂ ವೆಬ್ ಕ್ಯಾಸ್ಟಿಂಗ್ ಆಗುತ್ತೆ. ಒಟ್ಟಾರೆಯಾಗಿ 127 ಪೋಲಿಂಗ್ ಸ್ಟೇಷನ್ಲಿ ವೆಬ್ ಕ್ಯಾಸ್ಟಿಂಗ್ ಮಾಡ್ತೀವಿ.
ಏನು ಮಾಡ್ತೀರಿ ಸರ್?
127 ಪೋಲಿಂಗ್ ಸ್ಟೇಷನ್ಲಿ ವೆಬ್ ಕ್ಯಾಸ್ಟಿಂಗ್ ಅಂದ್ರೆ CCTV type ಈ ತರ ಇರುತ್ತೆ. ಪ್ಲೇಸ್ ಮಾಡಿದ್ದಾರೆ, ಈಗಾಗಲೇ ಆಗಿದೆ, ಇವತ್ತು ಮಾಡ್ತಾ ಇದ್ದಾರೆ ಇನ್ನೊಂದಷ್ಟು. ಅದು ನೇರವಾಗಿ ECI ಅವರು ಅದನ್ನ ವ್ಯೂ ಮಾಡ್ಬೋದು, ಆ ತರ ಫೆಸಿಲಿಟಿ ಇರುತ್ತೆ. ಅಲ್ಲಿ ನಡೀತಕ್ಕಂಥ ಎಲ್ಲ ಆಕ್ಟಿವಿಟೀಸ್, ಪೋಲಿಂಗ್ ಸ್ಟೇಷನ್ ಒಳಗಡೆ ನಡೀತಕ್ಕಂಥ ಎಲ್ಲ ಆಕ್ಟಿವಿಟೀಸು ಅವ್ರಿಗೆ ಕಂಡು ಬರ್ತವೆ. ಅದನ್ನ ರೆಕಾರ್ಡ್ ಮಾಡಿ ಶೇಖರಣೆ ಮಾಡಿ ನಾವು ಕೊಡಬೇಕಾಗತ್ತೆ. ಪ್ಲೇಸ್ ಮಾಡಿರ್ತೀವಿ. ಅವ್ರೇನು ಮತದಾನ ಮಾಡುವಂಥ ಕಂಪಾರ್ಟ್ಮೆಂಟ್ ಇರುತ್ತೆ, ಅವ್ರು ಯಾರು ಮತ ಹಾಕಿದ್ರೆ ಅದು ಗೊತ್ತಾಗಬಾರ್ದು, ಆ ರೀತಿ ನಾವು ಅದನ್ನ ಪ್ಲೇಸ್ ಮಾಡಿ ಕಳಿಸ್ಕೊಡ್ತೀವಿ. ಇನ್ನುಳಿದಂತೆ ಈ ಎಲ್ಲ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಲ್ಲಿ ಪೊಲೀಸ್ ಕಡೆಯಿಂದ ಒಬ್ರು ಹೆಡ್ ಕಾನ್ಸ್ಟೇಬಲ್ ಮತ್ತೆ ಒಬ್ರು ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ. ಕಂಪಲ್ಸರಿ ಒಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಒಂದು ಹೆಡ್ ಕಾನ್ಸ್ಟೇಬಲ್ ಮತ್ತೆ ಒಬ್ರು ಪೊಲೀಸ್ ಕಾನ್ಸ್ಟೇಬಲ್ ಹಾಜರಿರ್ತಾರೆ. ಅವರು ಎರಡು ಲೈನ್ ಅನ್ನ ಮಾಡಬೇಕು ಅಂತ ನಾವು ಕಡಖಂಡಿತವಾಗಿ ಹೇಳಿದೀವಿ. ಗಂಡಸರಿಗೆ ಬೇರೆ ಲೈನು, ಹೆಂಗಸರಿಗೆ ಬೇರೆ ಲೈನ್, ಎರಡು ಲೈನ್ ಪದ್ಧತಿ ಮಾಡ್ತಾರೆ. ಮತಗಟ್ಟೆಯ 100 ಮೀಟರ್ ವ್ಯಾಪ್ತಿ ಒಳಗಡೆ ಯಾವುದೇ ರೀತಿಯಾದಂಥ ಪ್ರಚಾರ ಮಾಡ್ತಕ್ಕದ್ದಲ್ಲ. ರಾಜಕೀಯ ಪಕ್ಷದ ಏನು ಏಜೆಂಟ್ಗಳಿದ್ದಾರೆ ಅಥವಾ ಅಭ್ಯರ್ಥಿಗಳಿದ್ದಾರೆ ಅವ್ರಿಗೆ ಈಗಾಗಲೇ ತಿಳಿಸಿದ್ದೀವಿ. ಮತ್ತೆ ನಮ್ಮ BLOಗಳೇನಿದ್ದಾರೆ ಅವರು ವೋಟರ್ ಅಸಿಸ್ಟೆನ್ಸ್ ಬೂತ್, ಮತದಾರರ ಸಹಾಯಕ ಕೇಂದ್ರವನ್ನು ಒಂದು ತೆರೆದಿಟ್ಟಿರ್ತಾರೆ. 200 ಮೀಟರ್ ವ್ಯಾಪ್ತಿನಲ್ಲಿ ತೆರಿಬೇಕು. ಯಾವುದಾದ್ರೂ ಪಕ್ಷದವರು ತೆಗಿಬೇಕು ಅಂತ ಅಂದ್ರೆ, ನಾವು ಕೂಡ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ನ ಇಶ್ಯೂ ಮಾಡ್ತೀವಿ ಅಂತಂದ್ರೆ ನನ್ನಿಂದ ಪರ್ಮಿಷನ್ ಪಡಿಬೇಕು. ನನ್ನಿಂದ ಈಗ ಕಾಂಗ್ರೆಸ್ ಅವರು ಪರ್ಮಿಷನ್ಗೆ ಹಾಕಿದ್ದಾರೆ, ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಎಷ್ಟು ತೆಗಿತೀವಿ ಅಂತ. ಇನ್ನೂ ನಂಬರ್ಸ್ ಕರೆಕ್ಟಾಗಿ ಹೇಳಿಲ್ಲ. BJP ಅವರು ಅವ್ರು ಯಾವುದೇ ಮತದಾನ ಈ VAB voter assistance booth ತೆಗೆಯೋದಿಲ್ಲ ಅಂತ ಹೇಳಿದ್ದಾರೆ. ಅವ್ರು ತೆಗೆದಿದ್ರೆ ಒಂದು ಟೇಬಲ್ಲು, ಎರಡು ಕುರ್ಚಿ, ಒಂದು ಟೆಂಟ್, ಅಥವಾ ಟೆಂಟ್ ಇದ್ರೆ ಬರೀ 10 by 10, 10 into 10 ಅಷ್ಟೇ ಹಾಕ್ಬೇಕು. ಯಾವುದೇ ಪಕ್ಷದ ಗುರುತು, ಚಿಹ್ನೆ, ಅಭ್ಯರ್ಥಿ ಹೆಸರು, ಭಾವಚಿತ್ರ, ಬ್ಯಾನರ್ ಯಾವುದೂ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಈ ಮಾಹಿತಿನೆಲ್ಲ ನಾವು ಅವ್ರಿಗೆ ನೀಟಾಗಿ ಕೊಟ್ಟಿದ್ದೀವಿ, ಅದನ್ನ ಫಾಲೋಅಪ್ ಮಾಡಬೇಕು. ಯಾವುದೇ ರೀತಿಯಾದ ತೊಂದರೆ ಉಂಟಾಗ್ದಂಗೆ ಎಲ್ಲ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ವೆಬ್ಕಾಸ್ಟಿಂಗ್ ಜೊತೆಗೆ ಒಂದು HC PC ಇಬ್ರು ಹಾಕಿದೀವಿ. ಇನ್ನುಳಿದಂತೆ ಎಲ್ಲ ಪೋಲಿಂಗ್ ಸ್ಟೇಷನ್ಲು ಒಂದು HC ಅಥವಾ PC plus ಒಂದು ಹೋಮ್ ಗಾರ್ಡ್, ಅಲ್ಲೂ ಕೂಡ ಇಬ್ರು ಇರ್ತಾರೆ. ಅಲ್ಲಿ ಒಂದು HC ಅಥವಾ PC ಮತ್ತೆ ಹೋಮ್ ಗಾರ್ಡ್ ಹಾಕಿದ್ವಿ. ಇನ್ನು ಇದಲ್ಲದೆ KSRPದು ಒಂದು 5 ಪ್ಲೂಟನ್ ಇದೆ, ಸುಮಾರು ಪ್ಲೂಟನ್ಸ್ ಇದೆ. ಅದೇ ಮೆನ್ ಡೆಪ್ಲಾಯ್ಮೆಂಟ್ ಇದಿದೆ. ಇದನ್ನ ಬೇಕಾದ್ರೆ ನಿಮ್ಗೊಂದು ಕಾಪಿ ಕೊಡ್ತೀನಿ ನಾನು, ಆಯ್ತಲ್ಲ? ಇದು ಕಂಪ್ಲೀಟ್. ಇದನ್ನ ನೀವು ತಿಳಿಸ್ಬೋದು ಸಾರ್ವಜನಿಕರಿಗೆ.
ಸರ್, ಒಟ್ಟಾರೆ ಪೊಲೀಸ್
ಸೊ
ಎಷ್ಟು ನೇಮಿಸಿದ್ದೀರಾ ಅಂತ?
ಅದೇ ಇದ್ರಲ್ಲಿ ಕಂಪ್ಲೀಟ್ ಇದೆ, ಒಂದು 20 ಕಾಲಮ್ ಇದೆ, ಒಟ್ಟಾರೆಯಾಗಿ ಎಷ್ಟಿದೆ ಅಂತ. ಇದನ್ನೇ ನಿಮ್ಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಬಿಡ್ತೀನಿ.
ಒಳ್ಳೆ sir.
KSRP separate ಇದೆ, ಸಿವಿಲ್ ಪೊಲೀಸ್ ಸೆಪರೇಟ್ ಇದೆ, ಪೋಲಿಂಗ್ ಸ್ಟೇಷನ್ಗೆ ಸೆಪರೇಟ್ ಇದೆ, ಓಡಾಡೋಂಥವ್ರು ಸೆಪರೇಟ್ ಇದೆ, ಆಯ್ತಲ್ಲ?
ರೈಟ್, ಒಳ್ಳೆ ಕೆಲಸ. ರೈಟ್ ರೈಟ್
ಅದೆಲ್ಲ ಡೀಟೇಲ್ ಇದರಲ್ಲಿದೆ.
ಅಲ್ಲ, ಒಟ್ಟಾರೆ ನಿಯೋಜನೆ KSRP ಇಷ್ಟು, ಸಿವಿಲ್ ಪೊಲೀಸ್
ರೈಟ್.
ಅದನ್ನೇ ಈಗ ನಾನು ಇದು ಬೈಫರ್ಕೇಟ್ ಮಾಡ್ಕೋಬೇಕು. ನಂದಿಲ್ಲಿ ಅದು ನಾನು ಬರ್ದ್ನಲ್ಲ ಬೆಳಿಗ್ಗೆ, ಅದು ಕಂಪ್ಲೀಟ್ ಇದೆ ಬೆಳಿಗ್ಗೆ.
ಅಲ್ಲ, ಇಷ್ಟು ಜನ ಬಳಕೆ ಆಗ್ತಿದ್ದಾರೆ ಅನ್ನುವಂಥದ್ದು ಓವರಾಲ್.
ಅದ್ರಲ್ಲಿ 27 ಜನ KSRP ಅವರಿದ್ದಾರೆ. ಇನ್ಸ್ಪೆಕ್ಟರ್ ಫೋನ್ ನಂಬರ್ 527 ಜನ KSRP ಅವರಿದ್ದಾರೆ.
KSRP deployment
ಅದಲ್ಲದೆ 577,
total members, total staff 360. ಇಲ್ಲಿ ಲೋಕಲ್
577ರಲ್ಲಿ 360 ಡೆಪ್ಲಾಯ್ ಮಾಡಿದ್ದಾರೆ.
ಸೊ
ಇನ್ನು 676 ಲೋಕಲ್, ಅಂದರೆ 2 DSP, 4 police inspector, 14 PSI, 22 ASI.
1036.
Sir sir sir, ಒಂದು ನಿಮಿಷ ಸರ್.
ನಾನು ಅದು ಲಿಸ್ಟ್ ಕೊಡ್ತೀನಿ. ಅದಕ್ಕೇನೆ ನಾನು ಬೆಳಿಗ್ಗೆ ಅವ್ರು ಹೇಳ್ಬೇಕಾದ್ರೆ ನಾನು ಸ್ಪೀಡಾಗಿ ಬರ್ಕೊಂಡೆ, SP ಅವ್ರು ಹೇಳ್ಬೇಕಾದ್ರೆ.
ಹೇಳ್ಬಿಡಿ ಸರ್, ಎರಡು. ಅದೇ ಇಂಪಾರ್ಟೆಂಟ್ ಇವಾಗ ನಮಗೆ ಅದೇ ಇಂಪಾರ್ಟೆಂಟ್.
ಹಾಂ, ಓಕೆ.
ಕೊಡ್ತಾರೆ ಕೊಡ್ತಾರೆ ಅವರು, ಲೀಸ್ಟ್ ಕೊಡ್ತಾರೆ,
ಈಗ ಅವ್ರಿಗೆ
1036.
ಲೀಸ್ಟ್ ಕೊಡ್ತಾರೆ ತಡಿ.
ಹೇಳಿ ಅದ್ರ ವಿವರನ ನಾನು ನಿಮಗೆ ಈಗ ಶೇರ್ ಮಾಡ್ತೇನೆ. ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದೇ ಇರೋ ರೀತಿ KSRPದು ಪ್ಲಟೂನ್ಸ್ ಏನಿದೆ, ಪ್ಲಟೂನ್ಸ್ನ ಕೆಲವು ಮೊಬೈಲ್ ಅಂದರೆ ಮೊಬೈಲ್ ವ್ಯಾನ್ಸ್ ಇರುತ್ತೆ ಅವ್ರದ್ದು. ಹಾಫ್ ಆಫ್ ಸೆಕ್ಷನ್ ಮಾಡಿ ಅಥವಾ ಫುಲ್ ಸೆಕ್ಷನ್ ಮಾಡಿ 9 ಜನದ ಒಂದೇನೋ ಪ್ಲಟೂನ್ ಅಂತ ಸೆಕ್ಷನ್ ಅಂತ ಮಾಡ್ತಾರೆ.
ಆಮೇಲೆ PSI
ಅವರು ವೆಹಿಕಲ್ ಇರುತ್ತೆ, ವಿತ್ ಆರ್ಮ್ಡ್ ಇರ್ತಾರೆ, ಅವರು ಓಡಾಡ್ತಾ ಇರ್ತಾರೆ. ಎಲ್ಲಿ ಏನೇ ಇನ್ಫಾರ್ಮೇಶನ್ ಬಂದರೆ ಇಮಿಡಿಯೇಟ್ ಆಗಿ ಅವರು ಆಕ್ಷನ್ ಮಾಡ್ತಾರೆ. ಮತಗಟ್ಟೆಯಲ್ಲಿ ಚೇರ್ ಕೊಡಿಪ್ಪ, ಚೇರ್ ಕೊಡು.
193.
ಇರಲಿ ಇರಲಿ ಸರ್.
ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಪೊಲೀಸರು ಏನಿದ್ದಾರೆ, ಅವರು ಮತಯಂತ್ರಗಳನ್ನ ಸುರಕ್ಷತೆ ಮಾಡುವ ಕೆಲಸ.
ಹಾಂ, 383.
ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಏನು ಪೊಲೀಸ್ ಇದ್ದಾರೆ, HC, PC ಮತ್ತೆ ಹೋಮ್ ಗಾರ್ಡ್ಸು ಇದೆಯಲ್ಲ, ಅಲ್ಲ ಅವ್ರ ಹತ್ರ ಅವ್ರದ್ದು ಮತಗಟ್ಟೆ ಮತಯಂತ್ರಗಳನ್ನ ರಕ್ಷಣೆ ಮಾಡಬೇಕು.
676. ಈ 360 KSRP.
PRO ಏನಾದ್ರು ಹೇಳಿದ್ರು ಒಳಗಡೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾರೆ. ಈ ಕಾಂಪೌಂಡಿಂದ ಹೊರಗಡೆ ಏನೇ ಆದ್ರೂ ಅದನ್ನ ಪೊಲೀಸ್ ಸೆಕ್ಟರ್ ಆಫೀಸರ್ಸ್ 20 ಜನ ಮೊಬೈಲ್ ಪೊಲೀಸ್ ಸೆಕ್ಟರ್ ಆಫೀಸರ್ಸ್ನ ನೇಮಕ ಮಾಡಿದ್ದಾರೆ. ನಮ್ಮ ರೆವಿನ್ಯೂ ಸೆಕ್ಟರ್ ಆಫೀಸರ್ಸ್ ಏನಿದ್ದಾರೆ ಎಲೆಕ್ಷನ್ಗೆ, ಇದ್ರ ಜೊತೆಗೆ 20 ಪೊಲೀಸ್ ಮೊಬೈಲ್ ಸೆಕ್ಟರ್ ಆಫೀಸರ್ಸ್ನ ನೇಮಕ ಮಾಡಿದ್ದಾರೆ.
DR. Thank you
ಅವ್ರಿಗೂ ಕೂಡ ಅದೇ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಕೊಟ್ಟಿದ್ದಾರೆ. ಅವರು ಅದನ್ನ ಅಟೆಂಡ್ ಮಾಡುವಂತ ಯಾವುದೇ ಕಂಪ್ಲೇಂಟ್ ಬಂತ ಅಂದ್ರೂ ಇಮಿಡಿಯೇಟ್ ಆಗಿ ಅದನ್ನ ಅವರು ಅಟೆಂಡ್ ಮಾಡ್ತಾರೆ.
sir. ಇದು 676 sir.
100 ಮೀಟರ್ ಒಳಗಡೆ ಬರ್ಕೊಳ್ಳಿ, 3 DYSP ಇದ್ದಾರೆ,
ಇದು 3 DYS. 6
3 DYSP.
3 DYSP, 6 ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ 6 ಜನ, 14 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, 14 PSIs ಇದ್ದಾರೆ, 22 ASI, 22 ASI, 193 HC head constable, 193 head constable, 281 PC, 281 PC, 160 home guards, 160 home guards.
ಹ್ಞೂ. ಹ್ಞೂ ಸರ್. ಹ್ಞೂ sir.
ಒಟ್ಟಾರೆಯಾಗಿ 276 ನಮ್ಮ 676, ಸಾರಿ, 676 ಸಿವಿಲ್ ಪೊಲೀಸ್ ಏನಿದ್ದಾರೆ ಇವ್ರನ್ನ ಡೆಪ್ಲಾಯ್ ಮಾಡಿದ್ದೀವಿ.
670.
ಇನ್ ಅಡಿಷನ್ ಟು this 360 KSRP ಸಿಬ್ಬಂದಿ, ಅದ್ರದ್ದು ಸ್ಪ್ಲಿಟ್ ಅಪ್ ಇಲ್ಲ ಅಂತ ಹೇಳಿದರೆ ಬೇರೆ ಬೇರೆ ಪ್ಲಾನ್ ಇದೆ. ಹಾಗಾಗಿ 360 ಜನ KSRP ಸಿಬ್ಬಂದಿನ ನಿಯೋಜನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ 1036 ಪೊಲೀಸರ ಅಂದರೆ ಮತದಾನದ ಸುರಕ್ಷತೆಯಿಂದ ನಡೀಲಿ ಅಂತೇಳಿ 1036 ಜನ ಇದನ್ನು ಡಿಪ್ಲಾಯ್ ಮಾಡ್ಕೊಂಡಿದ್ದಾರೆ. ಇದಲ್ಲದೆ ಪ್ರತಿ ಸೆಕ್ಟರ್ ಆಫೀಸರ್ ನಮ್ಮವ್ರು ಏನಿದಾರಲ್ಲ ರೆವಿನ್ಯೂ ಸೆಕ್ಟರ್ ಆಫೀಸರ್ಸ್, ಅವ್ರಿಗೆ ಒಬ್ಬೊಬ್ರು ಆರ್ಮ್ಡ್ ಪೊಲೀಸ್ನ ಅವರು ಕೊಟ್ಟಿದ್ದಾರೆ. ಅದು ಇದರಲ್ಲಿ ಇನ್ಕ್ಲೂಡ್ ಆಗಿದೆ ಏನೋ ಗೊತ್ತಿಲ್ಲ. ಆರ್ಮ್ಡ್ ಪೊಲೀಸ್ನ ನಮ್ಮ ಎಲ್ಲ ಸೆಕ್ಟರ್ ಆಫೀಸರ್ಸ್ಗೆ ಎಲ್ಲ ಸೇರಿ ಇರ್ತಾರೆ.
ಎಲ್ಲ ಎಲ್ಲ ಸೇರಿದೆ, ಎಲ್ಲ ಸೇರಿದೆ, ಎಲ್ಲ ಸೇರಿದೆ.
ಏನು EVM ಸಾಗಾಣಿಕೆ ಮಾಡ್ತಾರಲ್ಲ, ರಿಸರ್ವ್ EVMಸ್ನ ಮೀಟಿಂಗ್ ಇರಬೇಕು, ಆಟ ಜಾಯಿನ್ ಮಾಡಿ. ರಿಸರ್ವ್ EVMಸ್ನ ತಗೊಂಡು ಹೋಗ್ತಾರೆ. ಸೆಕ್ಟರ್ ಆಫೀಸರ್ ಅಧಿಕೃತ ವಾಹನದಲ್ಲಿ ಮಾತ್ರ ತಗೊಂಡು ಹೋಗ್ಬೇಕು. ಅದರಲ್ಲಿ ಸೆಕ್ಟರ್ ಆಫೀಸರ್ ಇರ್ತಾರೆ, ರಿಸರ್ವ್ EVMs ಇರ್ತವೆ, ಮತ್ತೆ ಅವ್ರ ಜೊತೆ ಪೊಲೀಸ್ ಅವರು ಇರ್ತಾರೆ, ಆರ್ಮ್ಡ್ ಪೊಲೀಸ್ ಇರ್ತಾರೆ.
ಪ್ರೆಸ್ ಮೀಟ್ ಇದೆ, ನಮ್ಮವ್ರು ಜಾಯ್ನ್ ಆಗ್ತಾರೆ. ಒಳ್ಳೆ ಮಾಡ್ತಾ ಕನ್ನಡ ಕಂಟಿನ್ಯೂ ಮಾಡ್ತಾರೆ.
ಅಂದ್ರೆ ಅವ್ರ ಹತ್ರ ರೈಫಲ್ ಇರುತ್ತೆ. ಅದರ್ವೈಸ್ ಅದನ್ನ ಯಾವುದೇ ರೀತಿಯಾದ ಪ್ರೈವೇಟ್ ವೆಹಿಕಲ್ ಅಲ್ಲಿ, ಪರ್ಸನಲ್ ವೆಹಿಕಲ್ ಅಲ್ಲಿ ಕ್ಯಾರಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಸೂಕ್ತ ನಿರ್ದೇಶನ ನಾವು ಕೊಟ್ಟಿದ್ದೀವಿ, ಅದನ್ನ ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತೀವಿ. ಸೊ ನಾನು ನಿಮ್ಮ ಮುಖಾಂತರ, ಮಾಧ್ಯಮದವ್ರ ಮುಖಾಂತರ ಎಲ್ಲ ಸಂಡೂರು ಜನತೆಗೆ ಅಪೀಲ್ ಮಾಡೋದೇನಂತಂದ್ರೆ, ದಯವಿಟ್ಟು ಇದು ಎಲ್ರಿಗೂ ಸಿಗೋದಿಲ್ಲ ಈ ಅವಕಾಶ. ಮತದಾನ ಮಾಡುವಂಥದ್ದು ಶ್ರೇಷ್ಠದಾನ ಅಂತ ಹೇಳ್ತಾರೆ. ಇವತ್ತಿನ ದಿನದಲ್ಲಿ ಒಬ್ಬ ಏನಿದ್ದಾರೆ ಸದೃಢ ನಾಯಕರನ್ನ ಆಯ್ಕೆ ಮಾಡುವಂಥ ಜವಾಬ್ದಾರಿ ಅವ್ರದ್ದು. ಯಾವುದೇ ಕಾರಣಕ್ಕೂ ತಪ್ಪದೇನೆ ಸರ್ಕಾರ ಈಗಾಗಲೇ ಸಂಡೂರು ಕ್ಷೇತ್ರದ ಮತದಾರರು ಯಾರಿದ್ದಾರೆ ಅವ್ರಿಗೆಲ್ಲ ರಜಾವನ್ನ ಘೋಷಣೆ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಅದ್ರದ್ದು ಒಂದು ಕಾಪಿ ಕೊಡಿ, ಗೆಜೆಟ್ ನೋಟಿಫಿಕೇಶನ್ ನಾವು ಕೊಡ್ತೀವಿ. ಆ ರಜಾ ಘೋಷಣೆ ಆಗಿದೆ. ಹಾಗಾಗಿ ಎಲ್ರಿಗೂ ರಜಾ ಇರೋದ್ರಿಂದ ತಪ್ಪದೆ ಅವ್ರು ಬಂದು ಮತದಾನವನ್ನ ಮಾಡಬೇಕು. ಈ ಹಿಂದೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ ಅದಕ್ಕಿಂತ ಹೆಚ್ಚಾಗಬೇಕು. ವೋಟಿಂಗ್ ಪರ್ಸೆಂಟೇಜು ಟರ್ನ್ಔಟು ಅದಕ್ಕಿಂತ ಹೆಚ್ಚಾಗಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಖಾಸಗಿ ಕಂಪ್ನಿಗಳು.
ಕಾಯ್ದೆ ಸೆಕ್ಷನ್ ಕಲಂ 135B, ಪ್ರಜಾಪ್ರತಿನಿಧಿ ಕಾಯ್ದೆ ಕಲಂ 135B ಪ್ರಕಾರ ಪ್ರತಿಯೊಂದು ಕಾರ್ಖಾನೆ, ಪ್ಲಾಂಟ್ ಅಥವಾ ಯಾವುದೇ ಎನಿ ಫ್ಯಾಕ್ಟರಿ ಯಾರೇ ಇದ್ರು ಅವ್ರಿಗೆ ವೇತನ ಸಹಿತ ರಜೆ ಕೊಡಬೇಕು ಅಂತ ಕಾನೂನಲ್ಲಿದೆ. ನಾನು ಅದನ್ನ ಉಲ್ಲೇಖ ಮಾಡಿ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಏನಿದೆ ಎಲ್ರಿಗೂ ನಾನು ಲೆಟರ್ ಬರೆದಿದ್ದೀನಿ. ಅವ್ರ ಮುಖ ಅವ್ರಿಗೆ ಸಭೆ ಕೂಡ ಮಾಡಿದ್ದೀನಿ.
ಕಾಲೇಜುಗಳಿಗೆ ಏನಾದ್ರು ರಜೆ ಇದೆಯಾ?
ಯಾರು ಕಂಪ್ಲೀಟ್ ರಜಾ
ಕಾಲೇಜುಗಳಿಗೆ
ರಾಜ
ಎಲ್ಲ ಎಲ್ಲ ಕಂಪ್ಲೀಟ್ ಸಂಡೂರು ಕ್ಷೇತ್ರದ ಯಾರು ಮತದಾರ ಇದ್ರೆ ಅದು ಕಂಪ್ಲೀಟ್ ರಜಾ.
ಆದೇಶ ಆಗಿದೆ, ಪ್ರೆಸ್ ಮೀಟ್ಗೆ ಆದೇಶ
ಸರ್ಕಾರನೇ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ, ಅದರಲ್ಲೇ ಕ್ಲಿಯರ್ ಆಗಿದೆ.
ಆದೇಶ ಆಗಿದೆ.
135B ಪ್ರಜಾಪ್ರತಿನಿಧಿ ಕಾಯ್ದೆ 1951 ಇದರ ಪ್ರಕಾರ ಎಲ್ರಿಗೂ ರಜಾ ಕೊಡ್ಲೇಬೇಕು. ರಜಾ ಕೊಡೋದ್ರ ಬಗ್ಗೆ ಸರ್ಕಾರನೇ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಅದ್ರ ಪ್ರತಿನೂ ಕೂಡ ಹಾಕಿ ನಾನು ಎಲ್ರಿಗೂ ಕಳಿಸಿದ್ದೀನಿ. ಅವ್ರಿಗೆ ಗೂಗಲ್ ಮೀಟ್ ಮಾಡಿ ಕೂಡ ನಾನು ಅವ್ರಿಗೆ ಕಡ್ಡಾಯ ರಜಾ ಕೊಡಬೇಕು ಅಂತ ನಾನು ತಿಳಿಸಿದ್ದೀನಿ. ತಿಳಿಸಿದ್ದೀವಿ. ಸೊ ಎಲ್ರಿಗೂ ರಜೆ ಇರುತ್ತೆ, ಅದರಲ್ಲಿ ಯಾರಿಗೂ ಯಾವುದೇ ರೀತಿಯಾದ ಇದಿಲ್ಲ. ಮತದಾನದ ದಿನ ಯಾವುದೇ ಒಂದು ತೊಂದರೆ ಉಂಟಾಯ್ತು, ಎಲ್ಲೋ ಏನೋ ಇದುವರೆಗೂ ಸಂಡೂರು ಕ್ಷೇತ್ರದಲ್ಲಿ ಆಗಿಲ್ಲ, ಯಾವುದೇ ರೀತಿಯ ಮತದಾನದ ಗಲಭೆ ಆಗಲಿ ಅಥವಾ ಈ ಬೂತ್ ಕ್ಯಾಪ್ಚರಿಂಗು, ವೈಲೆನ್ಸು, ಅರೆಸ್ಟು ಈ ಥರ ಯಾವುದು ಆಗಿಲ್ಲ. ಈ ಸಲನೂ ಕೂಡ ಆಗೋದಿಲ್ಲ. ಅದಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ನಾವು ಮಾಡ್ಕೊಂಡಿದ್ದೀವಿ.
ಅಂದ್ರೆ ಸುರಕ್ಷತೆಯಿಂದ ನೀಟಾಗಿ ನಾವು ಎಲೆಕ್ಷನ್ನ ಕಂಡಕ್ಟ್ ಮಾಡ್ತೀವಿ. ಯಾವುದೇ ತೊಂದರೆ ಉಂಟಾಯಿತು ಅಂತಂದ್ರೆ ನಾನು 20 ಪೊಲೀಸ್ ಸೆಕ್ಟರ್ ಆಫೀಸರ್ ಮತ್ತೆ 20 ನಮ್ಮ ರೆವಿನ್ಯೂ ಸೆಕ್ಟರ್ ಆಫೀಸರ್ಸ್ ನಂಬರ್ಸ್ನ ನಾನು ನಿಮಗೆ ಕಂಪ್ಲೀಟ್ ಲಿಸ್ಟು ಒಂದು ಪ್ರಿಂಟೆಡ್ ಕಾಪಿನ ಕೊಡ್ತೀನಿ. ಸಾರ್ವಜನಿಕರು ಅದರಲ್ಲಿ ಆ ನಂಬರ್ಗೆ ಇಮಿಡಿಯೇಟ್ ಆಗಿ ಫಸ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರಿಂದ ಬಗೆಹರಿದಿಲ್ಲ ಅಂತಂದ್ರೆ ಚುನಾವಣಾಧಿಕಾರಿ ನಾನಿದ್ದೀನಿ, ನನ್ನ ನಂಬರ್ಗೆ ಫೋನ್ ಮಾಡ್ಬೋದು. ನಮ್ಮ MCC nodal officer taluk panchayat ಕಾರ್ಯನಿರ್ವಹಣಾಧಿಕಾರಿ ಷಡಕ್ಷರಿ ಅವರಿದ್ದಾರೆ, ಇವರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಮ್ಮ ಸಹಾಯಕ ಚುನಾವಣಾಧಿಕಾರಿ ತಹಸೀಲ್ದಾರ್ Sandur ಅನಿಲ್ ಕುಮಾರ್ ಅವರಿದ್ದಾರೆ, ಇವ್ರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ 3 ಜನದ ನಂಬರ್ನ ನಿಮಗೆ ಕೊಡ್ತೀವಿ. ನೀವು 3 ಜನ ನಮ್ಮ ನಂಬರ್ನ ಬೇಕಾದ್ರೆ ನೀವು ಹಾಕ್ಬೋದು, ಏನು ತೊಂದರೆ ಇಲ್ಲ. ಪಟ್ಟಂಗೆ ಇವತ್ತು ಸಂಜೆ 6 ಗಂಟೆಗೆ ಬಹಿರಂಗ ಪ್ರಚಾರ ಅಂತ್ಯ. ಎಲ್ಲ ರಾಜಕೀಯ ಪಕ್ಷದವರು 2 ಅಭ್ಯರ್ಥಿ ಮೇಯ್ನು ಮತ್ತೆ ಉಳಿದಂತ 4 ಅಭ್ಯರ್ಥಿಗಳು, ಏನು 6 ಅಭ್ಯರ್ಥಿಗಳಿಗೂ ತಿಳಿಸಿದೀವಿ. ಇವತ್ತು ಸಂಜೆ 4 ಗಂಟೆವರೆಗೂ ಅಷ್ಟೇ ಪರ್ಮಿಷನ್ ತಗೊಂಡಿದ್ದಾರೆ. 4 ಗಂಟೆ ಮೇಲೆ ಯಾರೂ ತಗೊಂಡಿಲ್ಲ. ಅಂದ್ರೆ 6 ಗಂಟೆ ಒಳಗಡೆ ಬಹಿರಂಗ ಪ್ರಚಾರ ಅಂತ್ಯ ಮಾಡಬೇಕು. ಯಾರಾದ್ರೂ ಮಾಡಿಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಯಾವುದೇ ಮುಲಾಜಿಲ್ದೇ ಕ್ರಮ ಕೈಗೊಳ್ತೀವಿ. FIR ದಾಖಲು ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ. ಅವ್ರೇನಿದ್ರು ಮನೆ ಮನೆಗೆ ಹೋಗಿ ಮತದಾನನ ಅವರು ಮತದಾನಕ್ಕೆ ಕೇಳ್ಕೊಬೋದೇ ಹೊರತು ಅದು 5 ಜನಕ್ಕಿಂತ ಜಾಸ್ತಿ ಸೇರಬಾರ್ದು. ಅವರು ಒಬ್ಬ ಈಗ ಅಭ್ಯರ್ಥಿ ಹೋಗ್ತಾವ್ರೆ ಅಂದ್ರೆ ಅವ್ರ ಜೊತೆ 4 ಜನ ಹೋಗ್ಬೋದು, ಅಥವಾ ಬೇರೆ ಇನ್ಯಾರಾದ್ರು ಕಾರ್ಯಕರ್ತರು ಇದಾರೆ ಅಂದ್ರೆ ಅವ್ರ ಜೊತೆ 4 ಜನ, 5-5 ಜನದ ಗುಂಪಾಗಿ ಹೋಗಿ ಕೇಳ್ಬೋದು ಹೊರತು 50 ಜನ 100 ಜನ ಗುಂಪು ಕಟ್ಕೊಂಡು ಹೋಗಿ ಮನೆಯಲ್ಲಿ ಮತದಾನ ಕೇಳೋದಕ್ಕೆ ಅವಕಾಶ ಇರೋದಿಲ್ಲ.
ಇವತ್ತು 6 ಗಂಟೆವರೆಗೆ ಸರ್.
ಇವತ್ತು 6 ಗಂಟೆವರೆಗೆ ಅಷ್ಟೇ ಬಹಿರಂಗ ಪ್ರಚಾರ. 6 ಗಂಟೆ ನಂತರ ನೋ ಬಹಿರಂಗ ಪ್ರಚಾರ. ಓನ್ಲಿ ಮನೆ ಮನೆಗೆ ಹೋಗಿ ಅವರು ಮತ ಕೇಳೋದಕ್ಕೆ ಅವಕಾಶ ಇದೆ.
ಮನೆ ಮನೆ ಮತ ಕೇಳುವಾಗ ಸುಮಾರು ಗುಂಪು ಕಟ್ಕೊಂಡು ಓಡಾಡ್ತಾರೆ. ಅದು ಟ್ರೆಂಡು ಪ್ರೀವಿಯಸ್ಲಿ ಟ್ರೆಂಡ್ ಆಗಿದೆ, ಅದು ಇವಾಗಲೂ ನಡೀತಾ ಇದೆ.
ಅದೇ ತಪ್ಪು. ನಾವು ಅದಕ್ಕೆ ನಮ್ಮ VST ಅವ್ರಿಗೆ ಹೇಳಿದೀವಿ, FST ಅವ್ರಿಗೆ ಹೇಳಿದೀವಿ, FST ಅವ್ರಿಗೆ ಹೇಳಿದೀವಿ.
ಈಗ 6 ಗಂಟೆ ಮೇಲೆ. 6 ಗಂಟೆ ಮೇಲೆ.
ನಾನು ಅಭ್ಯರ್ಥಿಗಳಿಗೆ ಮತ್ತೆ ಅವ್ರ ಚುನಾವಣೆ ಏಜೆಂಟ್ಗಳು ಕೂಡ ನಾನು ಸ್ಟ್ರಿಕ್ಟಾಗಿ ಹೇಳಿದ್ದೀನಿ. ಆ ಥರ ಆಯಿತು, ನಮ್ ಕಣ್ ಬಂತು, ಕಂಪ್ಲೇಂಟ್ ಆಯಿತು, ನಾವು ಕ್ರಮ ಕೈಗೊಳ್ತೀವಿ ಅಂತ ನಾನು ಅವ್ರಿಗೆ ತಿಳಿಸಿದ್ದೀನಿ. ಆ ಕ್ರಮ ನಾವು ಮಾಡ್ತೀವಿ. ಮತ್ತೆ ಅದಕ್ಕೆ ಎಲ್ಲ ವೆಹಿಕಲ್ ಪಾಸ್ ಇವತ್ತು ಸಂಜೆ 6 ಗಂಟೆವರೆಗೂ ಮಾತ್ರ, ಯಾವುದೇ ವೆಹಿಕಲ್ ಹೊರಗಡೆ ಓಡಾಡಂಗಿಲ್ಲ, ಅವ್ರದ್ದು ಸೀಸ್ ಆಗಿದೆ. ಓನ್ಲಿ ವೆಹಿಕಲ್ ಪರ್ಮಿಷನ್ ಏನಾದರೂ ಇದ್ರೆ ಅದು ಚುನಾವಣೆ ಅಭ್ಯರ್ಥಿ, ಏನು ಕಣದಲ್ಲಿರುವಂಥ ಅಭ್ಯರ್ಥಿ, ಅವರ ಎಲೆಕ್ಷನ್ ಏಜೆಂಟು ಮತ್ತೆ ಪಕ್ಷಕ್ಕೆ ಒಂದು, ಒಟ್ಟು 3 ವೆಹಿಕಲ್ ಅಷ್ಟೇ. ಆ ವೆಹಿಕಲಲ್ಲೂ ಒಂದು ವೆಹಿಕಲಲ್ಲಿ ಒಬ್ಬ ವ್ಯಕ್ತಿ ಮಾತ್ರ, 5 ಜನ ವ್ಯಕ್ತಿ ಮಾತ್ರ ಓಡಾಡ್ಬೋದು, 5ಕ್ಕಿಂತ ಜಾಸ್ತಿ ಓಡಾಡ್ಬಾರ್ದು. ಅದು ಪಾಸ್ ತಗೊಂಡಿರ್ಬೇಕು. ಪಾಸ್ ತಗೊಳ್ಳದೇ ಇದ್ರೆ ಹೇಗೆ ನಾವು ವೆಹಿಕಲ್ನ ಸೀಸ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ವೆಹಿಕಲ್ ಪರ್ಮಿಷನ್ ಯಾರ್ಯಾರಿಗೆ ಹೇಳಿದ್ರಿ ಸರ್? ಯಾರ್ಯಾರು ಅವಕಾಶ ಇದೆ?
ಚುನಾವಣಾ ಅಭ್ಯರ್ಥಿ, ಚುನಾವಣಾ ಏಜೆಂಟು ಮತ್ತೆ ಅವರ ಪಕ್ಷದ ಪರವಾಗಿ ಒಂದು ವೆಹಿಕಲ್, ಒಟ್ಟು 3 ವೆಹಿಕಲ್ ಅಷ್ಟೇ ಮ್ಯಾಕ್ಸಿಮಮ್.
ಓಕೆ.
ಇವತ್ತು ಸಂಜೆ 6 ಗಂಟೆ ನಂತರ
ಒಂದು ವೆಹಿಕಲ್ ಐದೈದು ಜನ.
ಒಂದು ವೆಹಿಕಲ್ ಅಲ್ಲಿ 5 ಜನ, ಇನ್ಕ್ಲೂಡಿಂಗ್ ಡ್ರೈವರ್, ಡ್ರೈವರ್ ಸೇರಿ 5 ಜನ. ಆಮೇಲೆ ಡ್ರೈವರ್ ಬೇರೆ, ನಾವು 5 ಜನ ಬೇರೆ, ಆ ಥರ ಇಲ್ಲ.
ಮ್ಯಾಕ್ಸಿಮಮ್ 5 ಜನ ಇರಬೇಕು. ಅದಕ್ಕಿಂತ ಮತ್ತೆ ಅಲ್ಲಿ ಇರೋ ವೆಹಿಕಲ್ ಓಡಾಡೋರು ಯಾರು history sheeter, rowdy sheeter, criminal background ಇರೋರು ಯಾರು ಆ ವೆಹಿಕಲಲ್ಲಿ ಇರಬಾರ್ದು, ಓಡಾಡಬಾರ್ದು. ಚುನಾವಣೆ ಅಭ್ಯರ್ಥಿ ಜೊತೆ ಆಗಲಿ, ಏಜೆಂಟ್ ಜೊತೆ ಆಗಲಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಯಾವುದೇ ವ್ಯಕ್ತಿ ಓಡಾಡೋ ಹಾಗಿಲ್ಲ.
ಹ್ಞೂ.
ಮತ್ತೆ ವೋಟರ್ ರೆಸಿಸ್ಟೆನ್ಸ್ ಬೂತ್ ಏನು ಇವ್ರು ಎಸ್ಟಾಬ್ಲಿಷ್ ಮಾಡ್ತಾರೆ 200 ಮೀಟರ್ ದೂರದಲ್ಲಿ, ಅಲ್ಲಿ ಕೂರುವಂಥ ವ್ಯಕ್ತಿ ಕೂಡ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರಾಗಿರಬಾರ್ದು. ಅದೇ ಮತಗಟ್ಟೆಯ ಮತದಾರ ಆಗಿರಬೇಕು, ಅದೇ ಮತಗಟ್ಟೆ ಮತದಾರ ಆಗಿರ್ಬೇಕು.
ಹಾಂ ಹಾಂ ಹಾಂ.
ಬೇರೆ ಎಲ್ಲಿಂದ ಕರ್ಕೊಬಂದು ಅವ್ನು ಕೂರ್ಸವನೆ ಅಂತಂದ್ರೆ that's not acceptable. ನಾವು ಹೋಗಿ ಅವ್ರದ್ದು ಐಡೆಂಟಿಟಿ ಕಾರ್ಡ್ ವೆರಿಫೈ ಮಾಡ್ತೀವಿ, ಎಪಿಕ್ ಕಾರ್ಡ್ ಇರಬೇಕು ಅವನು. ಇಲ್ಲ ಅಂತಂದ್ರೆ ಅವ್ನು ಕ್ಲೋಸ್ ಮಾಡಿಸ್ತೀವಿ, ಸೀಸ್ ಮಾಡಿಸ್ತೀವಿ, ಕೇಸ್ ಬುಕ್ ಮಾಡ್ತೀವಿ.
ಅದೇ ಊರಾಗಿದ್ದು ಬೇರೆ ಮತಗಟ್ಟೆ ಆಗಿದ್ದರೂ ಅವಕಾಶ ಇಲ್ಲ.
ಇಲ್ಲ, ಅವಕಾಶ ಇಲ್ಲ. ಅದೇ ಮತಗಟ್ಟೆಯ ಮತದಾರ ಆಗಿರ್ಬೇಕು.
ಓ, ಅದೇ ಮತಗಟ್ಟೆ ಮತದಾರ.
ಅವರು ಮಾತ್ರ ವೋಟರ್ ರೆಸಿಸ್ಟೆನ್ಸ್ ಬೂತಲ್ಲಿ ಕೂತ್ಕೋಬೇಕು. ಮತ್ತೆ ಅವರು ಯಾವುದು ಕ್ರಿಮಿನಲ್ ಹಿನ್ನೆಲೆ ಇರಬಾರ್ದು.
ಸರ್, ಈಗ 80+ ಏನೋ ಮನೆ ವಿಲ್ಲಿಂಗ್ಲಿ ಮಾಡ್ತಾರಲ್ವ, ಅದು ಎಷ್ಟಾಗಿದೆ ಈಗ ಡಾಟಾ?
85+ ಮತ್ತೆ PWD ಏನಿದೆ, ನಾವು ಫಾರ್ಮ್ 12D ಅಂತ ಏನು ನೋಟಿಫಿಕೇಶನ್ ಆಯಿತು, ಅದ್ರ 5 ದಿನದೊಳಗಡೆ ತಗೋಬೇಕಿತ್ತು, ಎಲ್ಲ ತಗೊಂಡಿದ್ವಿ. ಒಟ್ಟು 13 ಮತದಾರರು, 13 ಮತದಾರರು, 9 ಜನ 85+ ಮತ್ತೆ 4 ಜನ PWD, ಒಟ್ಟು 13 ಮತದಾರರು ನಮಗೆ ಮನೆಯಿಂದ ಮತದಾನ ಮಾಡಿ ಅಂತ ಕೇಳ್ಕೊಂಡಿದ್ರು. 4ನೇ ತಾರೀಕು ನಾವು ಇದನ್ನ ಮಾಡಿ ಅವತ್ತೇ ಆ ದಿನನೇ ನಾವು ಪೂರ್ಣಗೊಳಿಸಿದೀವಿ. ಎಲ್ಲ ರಾಜಕೀಯ ಏನು ಅಭ್ಯರ್ಥಿಗಳು ಮತ್ತೆ ಏಜೆಂಟ್ ಇದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿದೀವಿ, ಅವರು ಕೂಡ ಇದ್ರು. ಅವ್ರ ಸಮ್ಮುಖದಲ್ಲೇ ವಿಡಿಯೋಗ್ರಫಿ ಮಾಡೋದ್ರ ಮುಖಾಂತರ ಮತದಾನದ ರಹಸ್ಯ ಯಾರಿಗೂ ತಿಳಿಯದ ಹಾಗೆ ನಾವು ಏನು ಚುನಾವಣಾ ಆಯೋಗದ ನಿರ್ದೇಶನ ಇದೆ ಆ ಪ್ರಕಾರ ಮಾಡಿ ಈಗಾಗಲೇ ಸ್ಟ್ರಾಂಗ್ ರೂಮಲ್ಲಿ ಅಂದ್ರೆ ಟ್ರೆಜರ್ನಲ್ಲಿ ನಾವು ಇಟ್ಟಿದ್ದೀವಿ. ಇಲ್ಲಿಂದ ಏನು 13ನೇ ತಾರೀಕು ಡಿಮಶಿಂಗ್ ಮಾಡಿ ಇಲ್ಲಿಂದ ವಾಪಸ್ಸು ನಾವು ಬಳ್ಳಾರಿಲಿ ಈಗ ಚುನಾವಣೆ ಎಣಿಕೆ ಕಾರ್ಯ ಆಗೋದು ಬಳ್ಳಾರಿನಲ್ಲಿ polytechnic, government polytechnic college, Hosapete road, Ballari. ದಯವಿಟ್ಟು ಇದೊಂದು ನೀವು ಮುದ್ರಣ ಮಾಡಬಹುದು. Government polytechnic college, Hosapete road, Ballari, ಅಲ್ಲಿ ಮತ ಎಣಿಕೆ ಕಾರ್ಯ ಇರುತ್ತೆ. ಅಲ್ಲೇ ಸ್ಟ್ರಾಂಗ್ ರೂಮ್ ಕೂಡ ರೆಡಿ ಮಾಡಿದ್ದೀವಿ. ಇಲ್ಲಿ ನಾವು 13ನೇ ತಾರೀಕು ಬಂದಂತ ಮತಯಂತ್ರಗಳನ್ನ ಎಲ್ಲ ಜೋಡಣೆ ಮಾಡಿ ಡಿಮರ್ಸಿಂಗ್ ಮಾಡಿ ಬಾಕ್ಸಲ್ಲಿ ಹಾಕಿ ವ್ಯಾನ್ಗಳಿಗೆ ತುಂಬಿ ವಿತ್ ಪೊಲೀಸ್ ಎಸ್ಕಾಟು ವಿಡಿಯೋಗ್ರಫಿ ಮಾಡಿಕೊಂಡು ನಾವು ಅದೇ ರಾತ್ರಿ ಯಾವಾಗ ಮುಗೀತು ಅವಾಗ 13 ರಾತ್ರಿ ಅಥವಾ 14 ಬೆಳಿಗ್ಗೆ ಆದರೂ ಆಗ್ಬೋದು, ನಾವು ಇಲ್ಲಿಂದ ತಗೊಂಡೋಗಿ ಬಳ್ಳಾರಿ ಸ್ಟ್ರಾಂಗ್ ರೂಮಲ್ಲಿ ಈಗೇನು ಹೇಳಿದೆ government polytechnic college, Hosapete road, ಬಳ್ಳಾರಿನಲ್ಲಿ ನಾವು ಶೇಖರಣೆ ಮಾಡಿ ಇಡ್ತೀವಿ. 23 ನವೆಂಬರ್ 2024ಕ್ಕೆ ಮತ ಎಣಿಕೆ ಕಾರ್ಯ ಅಲ್ಲಿ ಜರುಗುತ್ತೆ. 23ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗುತ್ತೆ. ಫಸ್ಟ್ ಪ್ರಥಮವಾಗಿ ಪೋಸ್ಟಲ್ ಬ್ಯಾಲೆಟ್ ಮತ್ತೆ ETPBS, electronically transmissible postal ballot service, ಯಾರ್ಯಾರು ಸೇವಾ ಮತದಾರರಿದ್ದಾರೆ, service voters, army, navy, air force, paramilitary services ಅಲ್ಲಿ ಇದ್ದಾರೆ, ಅವ್ರಿಗೆ 53 ಜನ, ನಮ್ಮ ಕ್ಷೇತ್ರದಲ್ಲಿ ಒಟ್ಟು 53 ಜನ ಸೇವಾ ಮತದಾರರಿದ್ದಾರೆ. ಆ 53 ಜನಕ್ಕೆ ನಾವು 30ನೇ ತಾರೀಕಿಗೆ ETPBS ಕಳಿಸಿದ್ದೀವಿ.
ಅದರಲ್ಲಿ ಎಷ್ಟು ನಮ್ಗೆ ವಾಪಸ್ ಇಲ್ಲಿ ತನಕ ಯಾವುದು ಒಂದು ಬಂದಿಲ್ಲ. 23ನೇ ತಾರೀಕು ಬೆಳಿಗ್ಗೆ 7:59ವರೆಗೂ ನಮ್ಗೆ ಬರ್ಬೋದು. ಯಾವ್ಯಾವ 7:59ರವರೆಗೂ ಬರ್ತವೆ ಅದನ್ನೆಲ್ಲ ನಾವು ಎಣಿಕೆಗೆ ನಾವು ಪರಿಗಣಿಸ್ತೀವಿ.
ಸರ್, 23ನೇ ತಾರೀಕು.
ಬರ್ತವೆ ಅಷ್ಟನ್ನ ನಾವು ಎಣಿಕೆಗೆ ಪರಿಗಣಿಸ್ತೀವಿ. 8 ಗಂಟೆ ನಂತರ ಬಂದ್ರೆ ಅದನ್ನ ಎಣಿಕೆಗೆ ಪರಿಗಣಿಸೋದಿಲ್ಲ.
ಇದು ಆನ್ಲೈನಲ್ಲಿ ವರ್ಷನ್ ಅಲ್ವಾ?
ನಾವು ಕಳಿಸಿರೋದು ಆನ್ಲೈನು, ಅವರು ಅದು ಪಿನ್ ಯೂಸ್ ಮಾಡಿ ಡೌನ್ಲೋಡ್ ಮಾಡಿ ಅದ್ರದ್ದು ಸೆಪರೇಟ್ ಪ್ರಕ್ರಿಯೆ ಇದೆ. ಅವ್ರದ್ದು record officer, unit officer, individual ಅಂತಿದೆ. ಪ್ರತಿಯೊಬ್ಬರಿಗೂ ಒಂದೊಂದು ಪಾಸ್ವರ್ಡ್ ಹೋಗುತ್ತೆ. ಅವ್ರು ಡೌನ್ಲೋಡ್ ಮಾಡಿ ಅದನ್ನ ಏನು ಯಾರಿಗೆ ಹಾಕ್ಬೇಕು ಓಟನ್ನ ಅವರು ಟಿಕ್ ಮಾಡಿ ಮತ್ತೆ ಅದನ್ನ ಪ್ಯಾಕ್ ಮಾಡಿ ನಮ್ಗೆ ಕಳಿಸ್ಕೊಡ್ತಾರೆ. ಅದು ಬಂದಿರೋದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಚೆಕ್ ಮಾಡೋಕೆ ಎಲ್ಲ ವ್ಯವಸ್ಥೆ ಇದೆ. ಸ್ಕ್ಯಾನಿಂಗ್ ಮಾಡೋದ್ರ ಮುಖಾಂತರ ನಾವು ಮಾಡ್ತೀವಿ. ಆ ಕೌಂಟಿಂಗು ಸ್ಕ್ಯಾನಿಂಗ್ ಮಾಡೋದ್ರ ಮುಖಾಂತರ ನಾವು ಮಾಡ್ತೀವಿ. ಹಾಗಾಗಿ ಅದ್ರಲ್ಲಿ ಯಾವುದೇ ರೀತಿಯ ಗೊಂದಲ ಇರೋದಿಲ್ಲ. ಒಟ್ಟು 53 ಕಳಿಸಿದೀವಿ, ಇದುವರೆಗೂ ಒಂದು ಬಂದಿಲ್ಲ.
ಯಾಕೆ ಸರ್ ಅದು ಬಂದೇ ಇಲ್ಲ ಅಂದರೆ?
ಬರುತ್ತೆ. ಈಗ ಫೀಲ್ಡ್ ಆಫೀಸ್ ಎಲ್ಲೆಲ್ಲೋ ಇರ್ತವೆ. ಆರ್ಮಿ ನೇವಿ ಅಂತಂದ್ರೆ ನೀವು ಊಹೆ ಮಾಡಿ, ಬಾರ್ಡರ್ಗಳಲ್ಲಿ ಇರ್ತಾರೆ. ಎಷ್ಟು ಜನ ಜಮ್ಮು ಕಾಶ್ಮೀರದಲ್ಲಿ ಇರ್ತಾರೆ, ಲೇಲ್ ಇರ್ತಾರೆ. ಅಲ್ಲಿಂದ ಪೋಸ್ಟ್ ಮಾಡಿದ್ರೆ ಬರೋದೇ ಒಂದು 10 ದಿನ ಆಗ್ಬೋದು. ಸೊ ಬರ್ತವೆ, ಇನ್ಮೇಲೆ ಬರ್ತವೆ. ಇನ್ನು ಮತ ಎಣಿಕೆಗೆ 23 ಅಂತಂದ್ರೆ ಇನ್ನು ಅವರು ಅಲ್ಲಿಂದ ಬೈ ಪೋಸ್ಟ್ ಮುಖಾಂತರನೇ ಬರಬೇಕು.
ಪೋಸ್ಟ್ ಮಾಡ್ತಾರಾ ಸರ್ ಅವರು? ಹೌದಾ?
ನಾವು ಕಳ್ಸೋದು ಮಾತ್ರ ಮೇಲಲ್ಲಿ. ಇಮಿಡಿಯೇಟ್ ನಾವಿಲ್ಲಿ ಮೇಲ್ ಅಂತಂದ್ರೆ ಅದೊಂದು ಸಾಫ್ಟ್ವೇರ್ ಇದೆ, ಸಿಸ್ಟಮ್ ಇದೆ, ಆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು. ನಮ್ಗೇನು ಗೊತ್ತಾಗೋದಿಲ್ಲ, ಜಸ್ಟ್ ನಾವು ಬ್ಯಾಲೆಟ್ನ ಅಪ್ಲೋಡ್ ಮಾಡಿ ಪುಷ್ ಮಾಡಬೇಕು. 53 ಜನಕ್ಕೂ ಯೂನಿಟ್ ಹೋಗ್ಬಿಡುತ್ತೆ. ಅದನ್ನ ಅವರು ಪ್ರತಿಯೊಬ್ರು ಡೌನ್ಲೋಡ್ ಮಾಡಿ ಆ ಪಿನ್ ಎಲ್ಲ ಇದೆ ಅದೆಲ್ಲ ಹಾಕಿ ಅವರು ಯಾರಿಗೆ ಬೇಕೋ ಅವ್ರಿಗೆ ಮತ ಚಲಾಯಿಸಿ ಫೋಲ್ಡ್ ಮಾಡಿ, ಇದೆ ಇನ್ಸ್ಟ್ರಕ್ಷನ್ಸ್ ಇದೆ ಯಾವ ಎನ್ವಲಪ್ ಅಲ್ಲಿ ಏನ್ ಹಾಕ್ಬೇಕು ಅಂತ, ಬೈ ಪೋಸ್ಟ್ ಕಳಿಸ್ಕೊಡ್ತಾರೆ, ಅದನ್ನ ಮಾಡ್ತಾರೆ.
ಬೈ ಪೋಸ್ಟ್ ಕಳಿಸ್ತಾರೆ.
65,598, 65,598 ರೂಪಾಯಿ ರಿಕವರಿ ಆಯಿತು.
98, 65,500.
ಆ ನಂತರ ಜಿ ಬಸಾಪುರ ಚೆಕ್ ಪೋಸ್ಟ್ ಅಲ್ಲಿ 27,50,000, 27,50,000 ಆಯಿತು.
ಎರಡು ಸೇರಿ 28 ಲಕ್ಷ.
ಎರಡು ಸೇರಿ 28,15,598 ರೂಪಾಯಿ ರಿಕವರಿ ಆಗಿದೆ.
ಎಷ್ಟು ಸರ್, ಎಷ್ಟು?
28,15,598 ರೂಪಾಯಿ.
ಅಲ್ಲ ಸರ್, ಈಗ ಕೊಂಡಾಪುರದಾಗ ಎಷ್ಟು ಅಂದ್ರೆ ತಾವು?
65,598.
65,598,
65,598. ಬಸಾಪುರದ ಸರ್?
27.5 ಲಕ್ಷ.
27.5 ಲಕ್ಷ
ಹಾಂ, ಒಟ್ಟು ಎಷ್ಟು ಸರ್?
28 15 598.
28 ಲಕ್ಷದ.
ಆಗಿದೆ.
15,000.
ಅದು ಏನ್ ಕೊಂಡಾಪುರದ ಸಾರಿ ಜಿ ಬಸಾಪುರದಲ್ಲಿ ಸೀಸ್ ಆಯ್ತು. ಅದು 10 ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದರಿಂದ ಅದನ್ನ ಆದಾಯ ತೆರಿಗೆ ಇಲಾಖೆಯವರಿಗೆ ನಾವು ಮಾಹಿತಿ ಕೊಟ್ವಿ. ಆದಾಯ ತೆರಿಗೆ ಇಲಾಖೆಯವರು ಬಂದು ಅವ್ರದ್ದು ಒಂದಷ್ಟು ಕ್ರಮಗಳಿದೆ, ಆ ಕ್ರಮಗಳನ್ನ ಜರುಗಿಸಿ ಆ ಅಮೌಂಟ್ನ ಅವ್ರು ಸೀಸ್ ಮಾಡ್ಕೊಂಡು ತಗೊಂಡೋಗಿ ಅವ್ರ ಪ್ರಕರಣನ ದಾಖಲಿಸ್ಕೊಂಡಿದ್ದಾರೆ. ನಿಯಮಾವಳಿ ಏನಿದೆ ECI guidelines ಪ್ರಕಾರ 10 ಲಕ್ಷದ ಒಳಗಿದ್ರೆ ಅಷ್ಟೇ ನಾವು ಮಾಡಬೇಕು, 10 ಲಕ್ಷದ ಮೇಲಿದ್ರೆ ಅವ್ರು ಮಾಡಬೇಕು. ಹಾಗಾಗಿ ನಾವು ಅದನ್ನ ಕಂಡು ಬಂದ ತಕ್ಷಣ ಅದನ್ನ ಸೀಸ್ ಮಾಡಿ ಪ್ರೊಸೀಜರ್ ಮಾಡಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದೀವಿ. ಮುಂದಿನ ಪ್ರಕ್ರಿಯೆನ ಅವರು ಮಾಡ್ಕೊಂಡಿದ್ದಾರೆ. ಇದಲ್ಲದೆ ಲಿಕ್ಕರು 2000 ಎಷ್ಟಿದೆ C3 report
2900.
2900 ಲೀಟ್ರು ಸೀಸ್ ಆಗಿದೆ.
ಲೀಟ್ರ್.
2900 ಲೀಟ್ರು ಇದುವರೆಗೆ ಸೀಸ್ ಆಗಿದೆ.
ವ್ಯಾಲ್ಯೂ
ಅದು ವ್ಯಾಲ್ಯೂ ಬಂದ್ಬಿಟ್ಟು
9 ಲಕ್ಷ.
9,933,402 ರೂಪಾಯಿ.
ಏನು ವೆಹಿಕಲ್ ಸರ್? ವೆಹಿಕಲ್
ಇಲ್ಲ ಇಲ್ಲ, ಲಿಕ್ಕರ್ ವ್ಯಾಲ್ಯೂ.
ಅಲ್ಲ ಸರ್, ಇದು ಸೀಜ್ ಮಾಡಿರೋದು
ಸರ್ 49.
ಸೀಸ್ ಮಾಡಿರೋದು ಬರೀ ಎಣ್ಣೆ.
ಅದೇ ಎಲ್ಲಿ ಸರ್?
ಇದು ಎಲ್ಲಿ ಎಕ್ಸೈಸ್ ಮಾಡಿರೋದು ಅಂದರೆ ನಮ್ಮ
ಬಾರ್ಡ್ರ್ಗಳೆಲ್ಲ.
ಅದು ಮಾಡ್ತೀವಿ ಡೀಟೇಲ್ಸ್.
ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ.
ಸರ್, ಅದು ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಿ ಸರ್?
ಯಾವುದು?
ಇದು ಲಿಕ್ಕರ್?
ಇವತ್ತು 6 ಗಂಟೆ ಕ್ಲೋಸ್ ಎಲ್ಲ.
ಇವತ್ತು 6 ಗಂಟೆ.
6 ಗಂಟೆ.
ಇವತ್ತು 6 ಗಂಟೆಗೆ ಎಲ್ಲ ಕ್ಲೋಸ್ ಆಗಿಬಿಡ್ಬೇಕು, ಯಾವುದೇ ಕಾರಣಕ್ಕೂ ಓಪನ್ ಇರೋಂಗಿಲ್ಲ. ಮತ್ತೆ ಈ ಮತಕ್ಷೇತ್ರದ ಮತದಾರನ ಹೊರತುಪಡಿಸಿ ಬೇರೆ ಕ್ಷೇತ್ರದಿಂದ ಬಂದಿರತಕ್ಕಂಥ VIP ಏನಿದ್ದಾರೆ, ಸಂಜೆ 6 ಗಂಟೆ ಒಳಗಡೆ ಕಾನ್ಸ್ಟಿಟ್ಯೂನ್ಸಿ ಬಾರ್ಡ್ರಿಂದ ಹೊರಗಡೆ ಇರಬೇಕು. ಇಲ್ಲ ಅಂತಂದ್ರೆ ಅವ್ರ ಮೇಲೆ ಪ್ರಕರಣ ದಾಖಲಾಗುತ್ತೆ. ನಾನು ಈಗಾಗಲೇ ಅವ್ರಿಗೆಲ್ಲ ಕಮ್ಯುನಿಕೇಟ್ ಮಾಡಿದ್ದೀನಿ. ಈ ಕ್ಷೇತ್ರದ ಮತದಾರರಾಗಿದ್ರೆ ಅವ್ರು ಇರ್ಬೋದು, ಆದರೆ ಈ ಕ್ಷೇತ್ರದ ಮತದಾರರಲ್ಲ ಬಂದಿದ್ದಾರೆ. ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಎರಡು ಪಕ್ಷದಿಂದ ಬಂದಿದ್ದಾರೆ. ಅವರೆಲ್ಲ ಸಂಜೆ 6 ಗಂಟೆ ಒಳಗಡೆನೆ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಏನಿದೆ ಇದನ್ನ ಬಿಟ್ಟು ಅವರು ಹೊರಗಡೆ ಹೋಗ್ಬೇಕು. ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರೋದಕ್ಕೆ ಅವಕಾಶ ಇಲ್ಲ.
ಈ ಕ್ಷೇತ್ರದ ಅಲ್ಲದೆ ಇರೋರು ಸ್ಪರ್ಧೆ ಮಾಡಿರ್ತಾರಲ್ಲ ಸರ್, ಅವರು ಆಕಾಂಕ್ಷ ಅಭ್ಯರ್ಥಿ ಇರ್ಬೋದು.
ಅವ್ರು ಇರ್ಬೋದು, ಅಭ್ಯರ್ಥಿ ಇದ್ರೆ ಇರ್ಬೋದು. If is a candidate, if is a agent, he can. ಈಗ ಅಭ್ಯರ್ಥಿನೇ ಇಲ್ಲ ಅಂತಂದ್ರೆ ಹೆಂಗೆ? ಅಭ್ಯರ್ಥಿ ಇರ್ಬೋದು, ಮತದಾನ ಕೇಳ್ಬೇಕಲ್ವ ಅವರು? ಸಿನ್ಸ್ is ಅಭ್ಯರ್ಥಿ.
vote ಕೇಳ್ಬೇಕು, ವೋಟ್ ಕೇಳ್ಬೇಕಾಗ್ತದೆ.
ಹೌದು ಹೌದು ಹೌದು.
ಸರ್, ಅಭ್ಯರ್ಥಿ ಜೊತೆಗೆ ಇಂತಿಷ್ಟು ಜನದ ಏನಾದ್ರು ಅವಕಾಶ ಇದೆಯಾ? ಅಂದರೆ ಲೈಕ್
ಹೊರಗಿನ ಕ್ಷೇತ್ರದವ್ರಿಗಿಲ್ಲ. ಈಗ VIP, ಈಗ ಎಕ್ಸ್ CM ಇರ್ತಾರೆ, ಅಥವಾ ಪ್ರೆಸೆಂಟ್ ಗೌರ್ಮೆಂಟ್ ಆದರೆ CM, DCM, ಅಥವಾ ಅವರ ಕ್ಷೇತ್ರ ಅವರ ಪಾರ್ಟಿಯವರು ಯಾರಾದರೂ ಮಿನಿಸ್ಟರ್ಗಳಿರ್ಬೋದು. ಈಗ ಆಪೋಸಿಷನ್ ಇನ್ನೊಂದಾದರೆ ಅವರ ಈ ಹಿಂದೆ CM ಇದ್ರು, DCM ಇದ್ರು, ಅಥವಾ ಬೇರೆ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ, ಅವ್ರು ಯಾರನ್ನು ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರೋದಕ್ಕೆ ಅವಕಾಶ ಇಲ್ಲ. 6 ಗಂಟೆ ಒಳಗಡೆ ಅವರು ಹೋಗ್ಬೇಕು. ಎರಡೂ ಪಾರ್ಟಿಯವ್ರಿಗೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸು ಅಷ್ಟೇನಿದಿಲ್ಲ. ಎರಡು ಮೇಜರ್ ಪಾರ್ಟಿ ಏನಿದ್ದಾರೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಾರ್ಟಿ, ಇಬ್ರಿಗೂ ನಾನು ಹೇಳಿದ್ದೀನಿ. ಒಂದಿಬ್ರು ಮೂರು ಜನ ನನಗೆ ಫೋನ್ ಮಾಡಿದ್ರು ಕೂಡ, ಹೌದು ನನ್ನ ಅವಕಾಶ ಇಲ್ಲ, ನೀವು 6 ಗಂಟೆ ಒಳಗಡೆ ಹೋಗಲೇಬೇಕು ಅಂತ ಕ್ಲಿಯರ್ ಆಗಿ ನಾನು ಹೇಳಿದ್ದೀನಿ.
ಬರ್ತೀನಿ ಬರ್ತೀನಿ, ಇಲ್ಲಿ ತಾಲೂಕು ಆಫೀಸ್ಗೆ. ಹಾಂ,
ಅವರು ದೇವಸ್ಥಾನದಲ್ಲಿ ಶಾಲೆ, ಸಾರಿ, ಕುಮಾರಸ್ವಾಮಿ ಶಾಲೆನಲ್ಲಿ ಇತ್ತು.
ಶಾಲೆ ಶಾಲೆ
ಈಗ ಪೋಲಿಂಗ್ ಸ್ಟೇಷನ್ ರ್ಯಾಷನಲೈಸೇಷನ್ ಮಾಡಿದ್ದೀವಿ.
ಅದು ಡೆಮಾಲಿಷ್ ಆಗಿದ್ದ ಕಾರಣ.
ಅದು ಡೆಮಾಲಿಷ್ ಆಗಿರೋ ಕಾರಣ ಅದು ಬೇರೆ ಕಡೆ ಹೋಗಿದೆ. ಅದರಲ್ಲಿ 49 ಮತ್ತು 50 ವಿರಕ್ತ ಮಠ ಶಾಲೆ ಅಲ್ವಾ, ಅದು ಗೌರ್ಮೆಂಟ್.
ಶಾಲೆ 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 ಶಾಲೆ.
ವಿರಕ್ತ ಮಠ ಶಾಲೆಯಲ್ಲಿ 49, 50 ಶಿಫ್ಟ್ ಆಗಿದೆ. ಇನ್ನು 51, 52, 53 ಏನಿದೆ ವಿದ್ಯಾಮಂದಿರ,
ಎಲ್ಲಿ ಸರ್? ಯಾವ್ದು ವಿದ್ಯಾಮಂದಿರ?
ವಿದ್ಯಾಮಂದಿರ
51, 52, 53.
ಎಲ್ಲಿ, ಯಾವ ವಿದ್ಯಾಮಂದಿರ ಸರ್?
ಅಲ್ಲೇ ಯಾವ ಊರು? ಊರು
ಸರ್ಕಲ್ಲ ಇದು ಸರ್?
ಸರ್ಕಲ್ಲ ಏನ
ಅಲ್ಲ ಸರ್, ಇಲ್ಲೇ ಇದೆಯಲ್ಲ ಅದು.
ಡೀಟೇಲ್ ಕೊಡಬೇಕು.
ಇಲ್ಲೇ ಇದ್ರ ಕಡೆ ಒಂದು ನಿಮಿಷ.
ಎಲ್ಲಪ್ಪ?
ಅದನ್ನೇ ನಾನು ಕಂಪ್ಲೀಟ್ ಡೀಟೇಲ್ ಕೊಡಬೇಕು. ರ್ಯಾಷನಲೈಸೇಷನ್ ತಗೋಬಪ್ಪ. ಇದರಲ್ಲಿ ಅವರು ಅಲ್ಲಿ ಲೋಕಲ್ ಏನು ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಮ್ಮ ರಾಜಸ್ವ ನಿರೀಕ್ಷಕರು RI, VA, ಸಂಬಂಧಪಟ್ಟ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕರ್ಕೊಂಡು ಹೋಗಿ ನಾವು ಹೇಳಿದೀವಿ. ಹೊಸೂರಲ್ಲಿ ರೋಡ್ ಕನ್ಸ್ಟ್ರಕ್ಷನ್ಗೆ ಅಂತ ಡಿಮ್ಯಾಂಡ್ ಮಾಡಿದ್ರು. ಮುಖ್ಯವಾಗಿ ರೋಡ್ ಕನ್ಸ್ಟ್ರಕ್ಷನ್ಗೆ ಈಗಾಗಲೇ ಹಣ ಬಿಡುಗಡೆ ಆಗಿದೆ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಚುನಾವಣೆ ಮುಗಿದ ನಂತರ ಏನು ಕ್ರಮ ಇದೆ ಅದಕ್ಕೆ ಕೈಗೊಳ್ತೀವಿ ಅಂತ ಹೇಳಿದೀವಿ. ಅವರೇ ನಮ್ಮೆಲ್ಲರ ಸಮ್ಮುಖದಲ್ಲೇ ವಾಲಂಟಿಯರ್ ಆಗಿ ಅದನ್ನು ತೆಗೆದಿದ್ದಾರೆ. ಇನ್ನೂ ಒಂದೆರಡು ಸಣ್ಣ ಸಣ್ಣ ಇಶ್ಯೂ ಇತ್ತು, ಅದನ್ನು ಕೂಡ ನಾವು ರಿಸಾಲ್ವ್ ಮಾಡಿದ್ದೀವಿ. ವಿಟ್ಲಾಪುರದಲ್ಲಿ 80 ಕುಟುಂಬ ಏನು ಹರಿಜನ ಕೇರಿ ಅಂತ ಇದೆ, ಅವರು ನಮಗೆ ಹಕ್ಕುಪತ್ರ ಸಿಗ್ತಾ ಇಲ್ಲ ಆ ಕಾರಣಕ್ಕಾಗಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಮನದಟ್ಟಾಗೋ ರೀತಿ ಏನೇನು ಅದರಲ್ಲಿ ಕಾನೂನು ಕ್ರಮ ಇದೆ, ಯಾವ್ಯಾವ ರೀತಿ ಮಾಡಬೇಕು, ಏನೇನು ಇದುವರೆಗೂ ಆಗಿಲ್ಲ ಅನ್ನೋದನ್ನ ತಿಳಿ ಹೇಳಿದ್ದೀನಿ. ಮತ್ತೆ ಚುನಾವಣೆ ಮುಗಿದ ನಂತರ ನಾವು ನಿಯಮಾನುಸಾರ ಅದನ್ನ ಮಾಡ್ಕೊಡ್ತೀವಿ, ಏನ್ ಮಾಡ್ಬೇಕು ಕ್ರಮ ಖಂಡಿತ ಮಾಡ್ತೀವಿ ಅಂತ ಹೇಳಿದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು, ಇವರು ಮತ್ತೆ ತಹಸೀಲ್ದಾರ್ ಅವರು ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದೀವಿ. ಅಂದ್ರೆ ಅಫಿಷಿಯಲಿ ನಾವೇನು ಬ್ಯಾಕ್ ಗ್ರೌಂಡ್ ವರ್ಕ್ ನಾವು ಮಾಡಬೇಕು ಅದನ್ನ ನಾವು ಮಾಡ್ಕೋತಾ ಇದೀವಿ. ಹಾಗಾಗಿ ಅವರು ಕೂಡ ಖುಷಿಯಿಂದ ಆ ಮತದಾನ ಬಹಿಷ್ಕಾರನ ವಾಪಸ್ ಪಡೆದಿದ್ದಾರೆ. ಅದೇ ಪ್ರಕಾರ ತುಮಟಿ ತಾಂಡದವ್ರದ್ದು ಒಂದು ಬೇಡಿಕೆ ಇತ್ತು, ನಮಗೆ ಅಲ್ಲೇ ಮತಗಟ್ಟೆ ಕೇಂದ್ರ ಬೇಕು, ನಾವು 2 ಕಿಲೋಮೀಟರ್ ಹೋಗಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅವ್ರದ್ದು ಪೋಲಿಂಗ್ ಸ್ಟೇಷನ್ ಸಂಖ್ಯೆ 252, 152, 152 ಏನಿತ್ತು ಅವ್ರದನ್ನ ಬೈಫರ್ಕೇಟ್ ಮಾಡಿ ಅವ್ರದ್ದು ಏನು ಒಂದು 300 ಜನ ಒಂದಷ್ಟು ವೋಟರ್ಸ್ ಇದ್ದಾರೆ, ಅವ್ರಿಗೆ ಆಗಿದೆ, ಆಲ್ರೆಡಿ ಅಪ್ರೂವಲ್ ಬಂದಿದೆ. ಬಟ್ ಬೈ ಎಲೆಕ್ಷನ್ ಬರುತ್ತೆ ಅನ್ನೋದು ಯಾರು ಗೊತ್ತಿರಲ್ಲ. ಬೈ ಎಲೆಕ್ಷನ್ ಆಗಿರೋದ್ರಿಂದ ಅದು ಈ ಸಲ ಅದು ಆಗಿಲ್ಲ. ಮುಂದಿನ ಚುನಾವಣೆಯಿಂದ ಅವ್ರ ಗ್ರಾಮಕ್ಕೆ ತುಮಟಿ ತಾಂಡ ಏನಿದೆ ಅವ್ರಿಗೆ ಸೆಪರೇಟ್ ಮತಗಟ್ಟೆ ಇರುತ್ತೆ, ಅದು ಆಲ್ರೆಡಿ ಅಪ್ರೂವ್ ಆಗಿ ಬಂದಿದೆ. ಈ ವಿಷಯನ ಅವ್ರಿಗೆ ತಿಳಿಸಿ ಆದೇಶ ಕಾಪಿ ಏನ್ ಬಂದಿದೆ ECಯಿಂದ ಅಪ್ರೂವಲ್ ಅದನ್ನ ಕೊಟ್ವಿ. ಹಾಗಾಗಿ ಅವರು ಕೂಡ ಚುನಾವಣಾ ಬಹಿಷ್ಕಾರನ ವಾಪಸ್ ಪಡ್ಕೊಂಡಿದ್ದಾರೆ.
ಎಷ್ಟು ಎಷ್ಟು ವೋಟ್ಸ್ ಇತ್ತು ಸರ್ ಅಲ್ಲಿ?
300 ಸಮಥಿಂಗ್ ಇದೆ, ಎಕ್ಸಾಕ್ಟ್ ಆಗಿ ನಂಬರ್ಸ್ ಕೊಡ್ತೀನಿ ನಾನು, 300 ಸಮಥಿಂಗ್ ಇದೆ. ಸೊ ಅವರು ಕೂಡ ನಾವು ಮಾಡೋಕ್ಕೆ ಅವಕಾಶ ECಯಿಂದ ಅಪ್ರೂವಲ್ ತಗೊಂಡಿದ್ದೀವಿ, ಆ ಪರ್ಮಿಷನ್ ಲೆಟರ್ನೇ ಅವ್ರಿಗೆ ಕೊಟ್ಟಿದ್ದೀವಿ ಗ್ರಾಮಕ್ಕೆ ಹೋಗಿ ನಾವೇ ತೆರಳಿ. ಹಾಗಾಗಿ ಅವರು ಕೂಡ ಮತದಾನ ಬಹಿಷ್ಕಾರನ ವಾಪಸ್ ಪಡೆದಿದ್ದಾರೆ. ಸದ್ಯಕ್ಕೆ ಯಾವುದೂ ಇಲ್ಲ, ಎಲ್ಲರೂ ಮತದಾನ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಸರ್, ಕ್ರಿಟಿಕಲ್ಗೆ ಏನಾದರೂ ವಿಶೇಷ ಭದ್ರತೆ ಏನಾದರೂ ಮಾಡಿದ್ರಾ?
ಎಲ್ಲಾ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ಗೆ ವೆಬ್ ಕ್ಯಾಸ್ಟಿಂಗ್ ಇರುತ್ತೆ, ಅಂದ್ರೆ ಅವ್ರ ಪ್ರಚಾರ ಮತದಾನ ಕೇಳೋಕೆ ಅವಕಾಶ ಇಲ್ಲ. 200 ಮೀಟರ್ ವ್ಯಾಪ್ತಿ ಒಳಗಡೆ ಅವ್ರು ಯಾವುದೇ ವೋಟರ್ ರೆಸಿಸ್ಟೆನ್ಸ್ ಬೂತ್ ಅಂದ್ರೆ ಮತದಾರ ಸಹಾಯ ಕೇಂದ್ರನ ಎಸ್ಟಾಬ್ಲಿಷ್ ಮಾಡೋಕ್ಕೆ ಅವಕಾಶ ಇಲ್ಲ. ಈ 100 ಮೀಟರ್ 200 ಮೀಟರ್ ವ್ಯಾಪ್ತಿ ಒಳಗಡೆ ಯಾರು ಅವ್ರ ವಾಹನ ತರೋದಕ್ಕೆ ಅವಕಾಶ ಇಲ್ಲ. ರೆಗ್ಯುಲರ್ ಆಗಿ ಅಲ್ಲೇ ರೋಡ್ ಇದೆ, KSRTC bus ಓಡಾಡ್ತಾ ಇದೆ ಅಥವಾ ಬೇರೆ ಯಾವುದೋ ವೆಹಿಕಲ್ ಓಡಾಡ್ತಾ ಇದೆ ಅಂದ್ರೆ ಅದಕ್ಕೇನು ತೊಂದರೆ ಇಲ್ಲ. ಅದರ್ವೈಸ್ ಈ ಪಾರ್ಟಿಯವರು ಕ್ಯಾಂಡಿಡೇಟು, ಏಜೆಂಟು ಅಥವಾ ಬೇರೆ ಯಾರೋ ಪೊಲಿಟಿಕಲ್ ಲೀಡರ್ಸ್ ಅಂತ ಹೇಳಿ ವೆಹಿಕಲ್ ತರ್ತಾರೆ, ಅದಕ್ಕೆ ಅವಕಾಶ ಇಲ್ಲ. Only officials on election duty ಇದ್ದಾರೆ, ಅವ್ರಿಗೆ ಮಾತ್ರ ಅವಕಾಶ ಇದೆ. ಇದು ಗೈಡ್ಲೈನ್ಸ್ ಮೊದಲಿಂದನೂ ಇದೆ, ಹೇಳ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ನಾನು ಎಲ್ರಿಗೂ ತಿಳಿಯೋ ಹಾಗೆ ನೀಟಾಗಿ ಹೇಳ್ಕೊಟ್ಟಿದ್ದೀನಿ.